ಪ್ರಿಯ ವೀಕ್ಷಕರೇ, ವಿಕೆ ವಿಜಯನಗರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಈ ದಿನದ ಸುದ್ದಿ: ವಿಜಯ ಕರ್ನಾಟಕ ಪತ್ರಿಕಾ ವರದಿಗೆ ಸ್ಪಂದನೆ. ಮಾಜಿ ಶಾಸಕರಾದ ಭೀಮಾ ನಾಯ್ಕರವರ ಆದೇಶದ ಮೇರೆಗೆ ಪುರಸಭಾ ಅಧ್ಯಕ್ಷರಾದ ಮರಿರಾಮಣ್ಣ ಮಸಣ ಕಾರ್ಮಿಕರಿಗೆ ಆಹಾರ ಧಾನ್ಯ ನೀಡಿದರು ಹಾಗೂ ಪುರಸಭೆಯಿಂದ ಸಹಾಯಧನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಹಗರಿಬೊಮ್ಮನಹಳ್ಳಿ ಶಾಸಕರು ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಮಾಡುತ್ತಿದ್ದ ಇದ್ದಾರೆ. ಎಲ್ಲ ವಾರ್ಡುಗಳಿಗೆ ಸಮಾನಾಂತರ ಅನುದಾನ ಹಂಚಿಕೆ ಮಾಡುತ್ತಿಲ್ಲ ಎಂದು ತಿಳಿಸಿದರು. ನಂದೀಪುರ ಕ್ಷೇತ್ರದಲ್ಲಿ ಈ ಹಿಂದೆ ಶಾಸಕರು ಚುನಾವಣೆವರೆಗೆ ಮಾತ್ರ ರಾಜಕೀಯ ಮಾಡಬೇಕು, ಬೇರೆ ದಿನಗಳಲ್ಲಿ ರಾಜಕೀಯ ಮಾಡಬಾರದು, ಎಲ್ಲರಿಗೂ ಸಮಾನಾಂತರವಾಗಿ ಅನುದಾನ ಹಂಚಿಕೆಯಾಗಬೇಕೆಂದು ತಿಳಿಸಿದ್ದಾರೆ. ಆದರೆ ಈಗ ತಾವೇ ಸ್ವತಃ ಅನುದಾನ ಹಂಚಿಕೆಯನ್ನು ಎರಡು ಮೂರು ವಾರ್ಡುಗಳಿಗೆ ಮಾತ್ರ ಸೀಮಿತಗೊಳಿಸಿ ಅನುದಾನ ಹಂಚಿಕೆ ಮಾಡುತ್ತಿದ್ದಾರೆ ಎಂದು ಅಧ್ಯಕ್ಷರು ಹಾಗೂ ಇತರ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸದಸ್ಯರಾದ ಪವಾಡಿ ಹನುಮಂತಪ್ಪ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ದೇವೇಂದ್ರಪ್ಪ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಹುಚ್ಚಪ್ಪ, ಪುರಸಭಾ ಸದಸ್ಯರಾದ ಬ್ಯಾಡಗಿ ರಾಜೇಶ್ ಮಾತನಾಡಿದರು ಹಾಗೂ ಉಪ್ಪಾರ್ ಬಾಳಪ್ಪ ಹಾಗೂ ಇತರರು ಇದ್ದರು.
ಮನವಿ ಮಾಡಿಕೊಂಡಾಗ ಏನಾದರೂ ಒಂದು ಏನಾದರೂ ಒಂದು ಮಾಡ್ಬೇಕಂತೇಳಿ ನಮ್ಮ ನಮ್ಮ ರಾಜಕೀಯ ಗುರುಗಳು ಸನ್ಮಾನ್ಯ ಕೆ ಎಂ ಎಫ್ ಅಧ್ಯಕ್ಷರಾದಂಥ ಭೀಮಾನಾಯಕ್ ಅವರ ಮಾರ್ಗದರ್ಶನದ ಮೇರೆಗೆ ಅವರಿಗೆ ಒಂದು ಊಟ ಮಾಡಲಿಕ್ಕೆ ಅರಳು ಸೇವೆ ಮಾಡಿದ್ವಿ. ಅದೇ ರೀತಿಯಾಗಿ ಆ, ಪುರಸಭೆ ವತಿಯಿಂದ ಅವರ ಏನು ಜಾಗ ಇದ್ರೆ ಮುಂದಿನ ದಿನಗಳಲ್ಲಿ ಒಂದು ಮನೆ ಸುತ್ತ ಹಾಕಿಕೊಡ್ಬೇಕಂತೇಳಿ ನಾವೆಲ್ಲ ಸದಸ್ಯರು ಮಾತಾಡಿದ್ದೀವಿ. ಅದೇ ರೀತಿಯಾಗಿ ಏನು ಸ್ಮಶಾನ ಕಾರ್ಮಿಕರು ಏನಿದಾರಲ್ಲ, ಟೋಟಲ್ ಎಂಟು ಸ್ಮಶಾನ ಕಾರ್ಮಿಕರಲ್ಲಿ ಟೋಟಲ್ ಇಪ್ಪತ್ತೇಳು ಜನ ನಾವು ಲೀಸ್ಟ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ದೀವಿ. ಅವ್ರಿಗೇನನ್ನ ವೇತನ ಗೀತನ ಕೊಡಲಿಕ್ಕೆ ಬರುತ್ತೆ ಅಂತೇಳಿ ಆ, ಮಾನ್ಯ ಡಿ ಸಿ ಅವರಿಗೆ ಸಲ್ಲಿಸಿದ್ದೀವಿ. ಅದು ಅದು ಬಂದಮೇಲೆ ನಾವೆಲ್ಲ ಸರ್ವ ಸದಸ್ಯರುಗಳೆಲ್ಲ ಮಾತಾಡ್ಕೊಂಡು ನೆಕ್ಸ್ಟ್ ಜಿ ಬಿಯಲ್ಲಿ ಇಟ್ಕೊಂತೀವಿ. ಇಟ್ಕೊಂಡು ಅವ್ರಿಗೆ ಏನಾದರೂ ತಿಂಗಳಿಗೆ ಮಾಸಾಸನ ಏನಾದರೂ ಅನುದಾನದ ಅಡಿಯಲ್ಲಿ, ನಮ್ಮ ಪುರಸಭೆ ಅನುದಾನದ ಅಡಿಯಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರ ಸದಸ್ಯರು ಕೇಳ್ಕೊಂಡು ತಿಂಗಳ ಒಂದಿಷ್ಟು ಅಂತೇಳಿ ಆ, ಮಾತಾಡ್ತೀವಿ. ನಾವು ಮಾತಾಡ್ಕೊಂಡು ತೀರ್ಮಾನ ತಗೊಳ್ತೀವಿ.
ಎಷ್ಟು ಜನನ್ನ ಪಟ್ಟಿ ಮಾಡಿದ್ದೀರಿ?
ಇಪ್ಪತ್ತೇಳು ಜನನ ಪಟ್ಟಿ ಮಾಡಿದ್ವಿ ಸರ್. ಕಬ್ರಸ್ಥಾನ ಇರ್ಬೋದು, ಹಗರಿಬೊಮ್ಮನಹಳ್ಳಿ ಸಿಟಿ ಲಿಮಿಟ್ಸ್ ಮೂರು ಕಬ್ರಸ್ಥಾನ ಇರ್ಬೋದು, ಆಮೇಲೆ ಒಂದು ಏಳು ಆ, ಸ್ಮಶ ಸ್ಮಶಾನಗಳಿರ್ಬೋದು, ಅವಟನ್ನೆಲ್ಲ ಅಭಿವೃದ್ಧಿ ಸುತ್ತ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆ, ಲ- ನಲವತ್ತೊಂಬತ್ತು ಲಕ್ಷದ ಐವತ್ತು ಸಾವಿರದ ಅಡಿಯಲ್ಲಿ ಏಳು
ಎಂಟು, ಒಟ್ಟು ಎಂಟು.
ಟೋಟಲ್ ಎಂಟು, ಐದು ಸ್ಮಶಾನಗಳು, ಮೂರು ಕಬರಸ್ಥಾನಗಳು ಸೇರಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ.
ಐವತ್ತಾರು ಲಕ್ಷ ಚಿಲ್ಲರೆ.
ನಲವತ್ತೊಂಬತ್ತು ಲಕ್ಷ ಐವತ್ತು ಸಾವಿರ.
ಮತ್ತೆ ಎಕ್ಸ್ಟ್ರಾ ಒಂದು ಎಂಟು ಲಕ್ಷ ಬೇರೆ ಆಗುತ್ತೆ.
ಆಮೇಲೆ ಮತ್ತೆ ಇನ್ನೊಂದು ಎಕ್ಸ್ಟ್ರಾ ಒಂದು ಎಂಟು ಲಕ್ಷದ್ದು ಅಂತ, ಎಂಟು ಲಕ್ಷ ಟೋಟಲ್ ಐವತ್ತಾರು ಲಕ್ಷದ ದಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಎಲ್ಲ.
ಹ್ಞೂ.
ಹ್ಞೂ
ಎಲ್ಲ ತಾರತಮ್ಯ ಮಾಡ್ತಾ ಇದ್ದಾರೆ. ಅವ್ರ ಕೌನ್ಸಿಲರ್ಗೆ ಒಂದೇ ಅನುದಾನ ಹಾಕೊಳ್ಳೋದು ಅಂದ್ರೆ ಬೇರೆ ವಾರ್ಡ್ನಲ್ಲಿ ಏನು ಯಾರು ವೋಟ್ ಮಾಡೇ ಇಲ್ಲ ಅವರಿಗೆ,
ಹ್ಞೂ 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 ಹ್ಞೂ
ಬೇರೆ ಮತದಾರರು ಅವ್ರಿಗೆ ವೋಟ್ ಮಾಡೇ ಇಲ್ವಾ? ಆ ಹದಿನಾಲ್ಕನೇ ವಾರ್ಡು, ಹದಿಮೂರನೇ ವಾರ್ಡು, ಹ್ಮ್ ಹಂಚಾಗಿದ್ರೆ ಅವತ್ತು ನಂದಿಪುರ ಕ್ಷೇತ್ರದಲ್ಲಿ ಹೇಳಿದ್ರು ಏನಂತ, ನಾನು ತಾರತಮ್ಯ ಮಾಡಲ್ಲ, ರಾಜಕೀಯ ಮಾಡಲ್ಲ.
ಇಪ್ಪತ್ತ್ಮೂರು.
ಆ ಆ, ನಂದಿಪುರ ಧರ್ಮ ಕ್ಷೇತ್ರದಲ್ಲಿ ಹೇಳಿದ್ದಾರೆ, ಎಲ್ಲಾ ಪ್ರತಿಯೊಂದು ವಾರ್ಡಿಗೆ ಐವತ್ತೈವತ್ತು ಲಕ್ಷ ರೂಪಾಯಿ ಹಾಕ್ತೇನೆ ಅಂತೇಳಿ.
ಏನಮ್ಮ? ಹ್ಞೂ.
ಹ್ಞೂ
ಹ್ಮ್
ಹೇಳು.
ಇದುವರೆಗೆ ಯಾವ ವಾರ್ಡಿಗೆ ಒಂದ್ ರೂಪಾಯಿ ಹಾಕಿಲ್ಲ. ಆ ತಮಗೆ ಬೇಕಾಬಿಟ್ಟಿ ಎಲ್ಲಾ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಕೆಲವೊಬ್ಬರಿಗೆ ಅಷ್ಟೇ ಅವ್ರ ಫಾಲೋವರ್ಸ್ಗೆ, ಆದ್ರೂ ಕೂಡ ಕೆಲವೊಂದು ಆ, ಅವ್ರ ಫಾಲೋವರ್ಸ್ ಸುತ್ತ ಆಗ್ತಾ ಇಲ್ಲ.
ಸುರೇಶ್ ಅಲ್ಲಿ ಒಳಗೆ ಬರೋದು. ಇಲ್ಲೇ ಬಂದು.
ಹ್ಞೂ ಹ್ಞೂ ಹ್ಞೂ
ಬೆರಳೆಣಿಕೆಯಲ್ಲಿ ಮಾತ್ರ ಒಬ್ರಿಗೆ ಇಬ್ಬರಿಗೆ ಆಗ್ತಾ ಇದ್ದಾರೆ ಅನುದಾನ.
ಹ್ಞೂ ಹ್ಞೂ
ಕೆಲವು ತಾರತಮ್ಯ ಮಾಡ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಹೋಗಿ ನಿಂದಿರ್ತದೆ ಅಂತ ನೋಡ್ಬೇಕು. ನಾವು ವೇಟ್ ಮಾಡ್ತಾ ಇದೀವಿ.
ಇಲ್ಲಪ್ಪ,
ಮುಂದಿನ ದಿನಗಳಲ್ಲಿ ನೋಡ, ಅಲ್ಲಿ ಮುಂದೆ ಶಾಸಕರ ಮನೆ ಮುಂದೆ ಧರಣಿ ಕುಂದ್ರೋ ಪರಿಸ್ಥಿತಿ ಸುತ್ತ ಬರ್ಬೋದು.
ಎಸ್ ಸರ್, ಇವತ್ತಿಗೆ ಇಷ್ಟು.
ಸೀಮಿತ ಶಾಸಕರಲ್ಲ, ಹಗರಿಬೊಮ್ಮನಹಳ್ಳಿ ಇರ್ತಕ್ಕಂಥ ಎಲ್ಲ ವಾರ್ಡ್ಗಳಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ, ಪುರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದಕ್ಕೆ ಎಲ್ಲದಕ್ಕೂ ಶಾಸಕರೇ. ಬಟ್ ಆದ್ರೆ ಇಲ್ಲೇನ ನಮಗೆ ತಾರತಮ್ಯ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಇಪ್ಪತ್ತ್ಮೂರು ವಾರ್ಡಲ್ಲಿ ಇರ್ತಕ್ಕಂಥ ಗ್ರ ಆ ಪುರಸಭೆ ಸದಸ್ಯರನ್ನು ಒಳಗೊಂಡು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ನಮ್ಮ ನಾಯಕರು ಎಸ್ ಭೀಮನಾಯಕ್ ಸರ್ ಅವರು ಹೇಳಿದ ಪ್ರಕಾರ ಎಲ್ಲ ಪಕ್ಷದ ಸದಸ್ಯರನ್ನು ಒಳಗೊಂಡು ಒಂದು ಆಡಳಿತ ಮಾಡಿ ಉತ್ತಮ ಆಡಳಿತವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಮಾನ್ಯ ಶಾಸಕರು ಕೆಲವೊಂದು ವಾರ್ಡಿಗೆ ಮಾತ್ರ ಸೀಮಿತ ಆಗಿ ಐವತ್ತು ಲಕ್ಷನೋ ಅರವತ್ತು ಲಕ್ಷನೋ ಹಿಂಗೆಲ್ಲ ಅನುದಾನ ಹಾಕಿ ಭೂಮಿ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮದು ಉದ್ದೇಶ ಇಷ್ಟೇ. ಇಲ್ಲಿ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಒಂದು ಪ್ರಶ್ನೆ ಕೇಳಿದ್ವಿ ಮೊನ್ನೆ, ಅಲ್ಲ ಸರ್, ಈಗ ಶಾಸಕರವ್ರಿಗೆ ಐವತ್ತು ಲಕ್ಷ ಅರವತ್ತು ಲಕ್ಷ ಕೊಡ್ತಾ ಇದ್ದಾರೆ, ನೀವು ಕಾಂಗ್ರೆಸ್ ಪಾರ್ಟಿ ಸದಸ್ಯರು ಅಂತ ಹೇಳಿ ನೀವು ನಮಗೂ ಐದು ಲಕ್ಷ ಕೊಟ್ಟರೆ ಅವ್ರಿಗೆ ಐದೈದು ಲಕ್ಷ ಕೊಟ್ಟರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡೋದು ಯಾವಾಗ, ಬಿಡೋದು ಯಾವಾಗ? ನೀವೆಲ್ಲ ಲೈಟು, ಚರಂಡಿ, ನೀರು ಎಲ್ಲರಿಗೂ ಇಪ್ಪತ್ತ್ಮೂರು ವಾರ್ಡಿಗೂ ಇಪ್ಪತ್ತೆಂಟು ಐದು ಜನ ನಾಮಿನೇಷನ್, ಅದು ನಾಮಿನೇಟ್ ಮೆಂಬರ್ ಸೇರಿ ಇಪ್ಪತ್ತೆಂಟು ಜನಕ್ಕೂ ನೀವೆಲ್ಲ ಕನ್ಸಿಡರ್ ಮಾಡ್ತಾ ಇದ್ದೀರಿ. ನಿಮ್ಮಲ್ಲಿರೋ ಒಳ್ಳೆತನ ಅದು.
ಇಪ್ಪತ್ತೆಂಟು ಜನನ ಜೊತೆಗೆ ತಗೊಂಡು ಹೋಗ್
ಈಗ ಪುರಸಭಾ ಅಧ್ಯಕ್ಷರು ಎಲ್ಲರಿಗೂ ಸವನಾಗಿ ನೋಡ್ಕೊಂತ ಇದ್ದಾರೆ.
ಸಾವಿರ ನೋಡ್ಕೊಂತಿದಾರೆ. ಎಲ್ಲ ಎಲ್ಲ ವಾರ್ಡಲ್ಲಿ ಅಭಿವೃದ್ಧಿನ ಹಂಗೆ ಮಾಡ್ತಾ ಇದ್ದಾರೆ ಅವರು. ಒಂದು ಫೋನ್ ಕಾಲ್ ಹಾಕಿದ್ರೆ ಮಧ್ಯರಾತ್ರಿಯಲ್ಲಿ ಸ್ಪಂದನೆ ಮಾಡಿ. ಉದಾಹರಣೆ ಹೇಳ್ಬೇಕಂದ್ರೆ ಬಿ ಜೆ ಪಿ ಇಪ್ಪತ್ತ್ಮೂರನೇ ವಾರ್ಡ್ ಸದಸ್ಯ ಜೋಗಿ ಹನುಮಂತಪ್ಪರು, ಅವ್ರ ವಾರ್ಡಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು ಲೈಟಿಂದ. ನಾನು ನೋಡಿದೆ ಅದು ಗ್ರೂಪಲ್ಲಿ. ಅದು ನೋಡಿದ ತಕ್ಷಣ ರಾತ್ರಿ ಮೋಸ್ಟ್ಲಿ ಒಂಬತ್ತುವರೆ ಹತ್ತು ಗಂಟೆ ಆಗಿರ್ಬೋದು. ಅಷ್ಟೊತ್ತಲ್ಲಿ ಸಿಬ್ಬಂದಿ ಕಳಿಸಿ ಅವ್ರ ಲೈಟಿನ ಒಂದು ವ್ಯವಸ್ಥೆ ಮಾಡಿಕೊಟ್ರು. ಪಕ್ಷಪಾತ ಮಾಡಿದ್ರೆ ಅರ್ಥರಲ್ಲ ಅಂತೇಳಿ. ಬಟ್ ಒಳ್ಳೆ ಆಡಳಿತ ಮಾಡ್ತಾ ಇದ್ದಾರೆ ಅಧ್ಯಕ್ಷ ಉಪಾಧ್ಯಕ್ಷರು ಎಲ್ಲ ಸೇರ್ಕೊಂಡು. ಬಟ್ ನಮ್ಮದು ಏನು ಉದ್ದೇಶ, ಎಲ್ಲ ವಾರ್ಡಿಗೂ ಸಮನ್ವಯ ಕೊಡ್ರಿ, ನಿಮಗೆ ಮತದಾರರು ಮತ ಹಾಕ್ಯಾರ ವಾರ್ಡ್ ಒಳಗ. ಏನ್ ಬರೀ ಜೆ ಡಿ ಎಸ್ ಒಂದು ಓಟ್ ಹಾಕಿಲ್ಲ, ಕಾಂಗ್ರೆಸ್ ಒಂದು ಓಟ್ ಹಾಕಿಲ್ಲ, ಬಿಜೆಪಿ ಒಂದು ಓಟ್ ಹಾಕಿಲ್ಲ, ಸಮನ್ವಯ ಕಂಡ್ರೆ ಮಾತ್ರ ಅನುಕೂಲ ಆಗ್ತತಿ. ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ಹೇಳ್ದಂಗೆ ಅನುದಾನ ಏನಾದರೂ ನಮಗೂ ಸಹ ಸರ್ವ ಸದಸ್ಯರು ಕೊಡದೇ ಇದ್ರೆ ಅಧ್ಯಕ್ಷರ ಮೇಲೆ ನಾವು ಒತ್ತಡ ಹಾಕ್ತೀವಿ. ಈಗ ಅವರಲ್ಲಿ ಹಿಂಗ ಪಕ್ಷಪಾತ ಮಾಡ್ತಾರ, ತಾರತಮ್ಯ ಮಾಡ್ತಾರ ಅಂತ ಹೇಳಿದ್ರೆ, ಮತ್ತೆ ನಮಗೆ ಇರ್ತಕ್ಕಂಥ ನಾವೇನು ಹದಿನೈದು ಜನ ಇದೀವೋ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಪುರಸಭೆ ಸದಸ್ಯರು, ನಮಗಷ್ಟೇ ಅನುದಾನ ಹಂಚಿಕೆ ಮಾಡ್ರಿ, ನಮಗೆ ತಾರತಮ್ಯ ಆಗ್ತಾ ಇದೆ, ನಮ್ಮ ವಾರ್ಡಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗಲ್ಲ, ಭಾಳ ಸಮಸ್ಯೆ ಇದೆ, ಕೆಲಸ ಇನ್ನೂ ಭಾಳ ಭಾಳ ಬ್ಯಾಲೆನ್ಸ್ ಉಳಿದವ ಅಂತ ಕೇಳ್ಕೊಂತೀವಿ. ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ಹೇಳ್ದಂಗೆ ಶಾಸಕರು ಎಲ್ಲ ವಾರ್ಡ್ಗೆ ಅನುದಾನ ಕೊಟ್ಟರೆ ಭಾಳ ಸೂಕ್ತ. ಇಲ್ಲದೇ ಇದ್ರೆ ಅಧ್ಯಕ್ಷರು ಉಪಾಧ್ಯಕ್ಷರ ಜೊತೆ ಕೈ ಜೋಡಿಸಿ ನಮ್ಮದು ಅವ್ರ ಜೊತೆಗೆ ಮುಂದಿನ ಒಂದು ಹೋರಾಟಕ್ಕೆ ಸಹಕಾರವನ್ನು ಕೊಡ್ತೀವಿ.
ವಾರ್ಡಿಗೆ ಮಾತ್ರ ಗ್ರಾಂಟ್ ಆಗ್ತಾ ಇದ್ದಾರೆ. ಜೊತೆಗೆ ನಮಗೆ ನಮ್ಮ ಮೇಲೆ ಸಿಟ್ಟನ್ನ ಸಾರ್ವಜನಿಕರ ಮೇಲೆ ತೀರ್ಸ್ಕೊಂತ ಇದ್ದಾರೆ ಅವರು. ಇವತ್ತು ಕ್ಷೇತ್ರ ಅಂದಮೇಲೆ ಎಲೆಕ್ಷನ್ ದಿನ ಮಾತ್ರ ಅದು ಕ್ಷೇತ್ರ, ಓಟ್ ಹಾಕೋ ದಿನ. ಆಮೇಲೆ ಇಡೀ ಕ್ಷೇತ್ರಕ್ಕೆ ಅವ್ರ ಶಾಸಕರು, ಬೇರೆ ಶಾಸಕರು ಅಲ್ಲ, ಅಲ್ಲ ಅವರು ಅವರೊಬ್ಬರೇ ಶಾಸಕರು ಇರ್ತಾರೆ. ಅದನ್ನ ಅವ್ರು ಮನಗಂಡು ಫಸ್ಟು ಮನಗಂಡು ಕ್ಷೇತ್ರ ಅಂದಮೇಲೆ ನಾವು ಒಬ್ಬನೇ ಶಾಸಕ, ಇಡೀ ಕ್ಷೇತ್ರಕ್ಕೆ ನಾವು ಅವಶ್ಯಕತೆ ಇರ್ತಕ್ಕಂಥ ಮೂಲ ಸೌಕರ್ಯಗಳು ಒದಗಿಸ್ಬೇಕಂತ ಅವ್ರಿಗೆ ಅವರಲ್ಲಿ ಬರ್ಬೇಕದು. ಅದು ಬಿಟ್ಕೊಂಡು ನಮ್ಮದು ಈಗ ನಮ್ಮದು ಬಾಡಿ ಇಲ್ಲ, ನಮ್ಮ ಸದಸ್ಯರುಗಳಿಲ್ಲ ಅಂತೇಳಿ ತಮ್ಮ ಸದಸ್ಯರು ಇರ್ತಕ್ಕಂಥ ವಾರ್ಡ್ಗಳು ಅಷ್ಟೇ ಗ್ರಾಂಟ್ ಕೊಡೋದು ಇದು ಭಾಳ ದುರಂತ. ನಮ್ಮ ನಮ್ಮ ಮುನ್ಸಿಪಾಲ್ಟಿ ವ್ಯಾಪ್ತಿಗೆ ಬರ್ತಕ್ಕಂಥ ಇರ್ಬೋದು ಅಥವಾ ನಮ್ಮ ಕ್ಷೇತ್ರಕ್ಕೆ ಇರ್ಬೋದು. ಆದ್ದರಿಂದ ಒಂದು ಕಿವಿಮಾತು ಹೇಳ್ತೀನಿ ಶಾಸಕರಿಗೆ, ದಯವಿಟ್ಟು ಭಾಷಣದಲ್ಲಿ ಮಾತ್ರ ನಾನು ರಾಜಕೀಯ ಮಾಡಲ್ಲ ಅಂತ ಹೇಳ್ತೀರಿ, ಆದರೆ ಇಲ್ಲಿ ಮೇಲ್ನೋಟಕ್ಕೆ ಜನ ಪತ್ರಿಕೆಯಲ್ಲಿ ಪೂಜೆ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಯಾವ ವಾರ್ಡಲ್ಲಿ ಪೂಜೆ ಮಾಡ್ತಕ್ಕಂಥ ಜನನೇ ನೋಡ್ತಾ ಇದ್ದಾರೆ. ಎಲ್ಲ ವಾರ್ಡ್ಗಳಲ್ಲಿ ಇವತ್ತು ಅಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ವಾರ್ಡಾಗ ಯಾಕೆ ಕೆಲಸ ಮಾಡ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ ಜನ.
ನೀವು ಹೇಳ ಹದಿಮೂರನೇ ವಾರ್ಡ್ನಾಗ ಇರ್ತೈತೆ, ಹನ್ನೆರಡನೇ
ಹಂಗಾಗಿ ಶಾಸಕರು ಇವತ್ತು ಇವತ್ತು ಹದಿಮೂರನೇ ವಾರ್ಡಲ್ಲಿ ಪೂಜೆ ಆಗ್ತಾ ಇದೆ, ಬಟ್ಟು ಹನ್ನೆರಡನೇ ವಾರ್ಡಲ್ಲಿ ಯಾವುದೇ ಒಂಥರ ಒಂದು ರೂಪಾಯಿ ಇವತ್ತು ಶಾಸಕರು ಗ್ರಾಂಟ್ ಇಲ್ಲ.
ಹನ್ನೆರಡನೇ ವಾರ್ಡ್ ಯಾಕೆ?
ಒಂದೇ ಊರಾಗ ಚಿತ್ರಪಳ್ಳ್ಯಾಗ.
ಒಂದೇ ಊರಲ್ಲೇ ಚಂದ್ರಪಳ್ಳಿ ಗ್ರಾಮ ಅಂತ ನಾವು ಯಾವತ್ತೂ ಅಂದ್ಕೊಂಡಿದ್ದೀವಿ.
ಹ್ಞೂ
ವಾರ್ಡ್ ಈ ರಾಜಕೀಯವಾಗಿ ವಾರ್ಡ್ ಆಗಿರ್ಬೋದು, ಆದ್ರೆ ಗ್ರಾಮ ಅಂದಮೇಲೆ ಒಂದೇ ಗ್ರಾಮ ಚಂದ್ರಪಳ್ಳಿ. ನಮ್ಮ ಗ್ರಾಮದಲ್ಲಿ ಬಂದು ಇವರೇ ಬಂದು ತಾರತಮ್ಯ ಮಾಡ್ ಮಾಡ್ತಾ ಇದ್ದಾರೆ. ನಮ್ಮ ನಮ್ಮಲ್ಲೇ ಇವತ್ತು ಎರಡು ಭಾಗ ಆಗ್ತಕ್ಕಂಥದ್ದನ್ನ ಇವರು ಇವರಿಂದ ಆಗ್ತಾ ಇದೆ ಇವತ್ತು. ಹಾಗಾಗಿ ಶಾಸಕರು ತಾರತಮ್ಯ ಮಾಡದೆ ಇಡೀ ಕ್ಷೇತ್ರವನ್ನು ಅಭಿವೃದ್ಧಿ ಪಡ್ತಕ್ಕಂಥ ಕೆಲಸಕ್ಕೆ ಇವರು ಮಾನ್ಯತೆ ಕೊಡ್ಬೇಕಂತೇಳಿ ತಮ್ಮ ಮೂಲಕ ಅವರಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀನಿ.
ಒತ್ತಾಯ.
ಪುರಸಭಾ ಸದಸ್ಯರಾದ ರಾಜೇಶ್ ಬ್ಯಾಡಗಿ ಅವರೇ, ಈ ದಿನ ಶಾಸಕರು ಅಗರಿಮಳೆಯಲ್ಲಿ ಎರಡು ವಾರ್ಡ್ಗೆ ಡೆವಲಪ್ಮೆಂಟ್ ಹಾಕಿ ಅನುದಾನ ಹಾಕಿ ಕ- ಕಾಮಗಾರಿ ಪ್ರಾರಂಭ ಮಾಡ್ಯಾರ. ನಿಮ್ಮ ವಾರ್ಡ್ಗಳಲ್ಲಿ ಏನಾರ ಕೆಲಸ ಪ್ರಾರಂಭ ಆಗ್ಯಾವ?
ಸದ್ಯ ಪರಿಸ್ಥಿತಿಯಾಗ ಕಾಂಗ್ರೆಸ್ನ ಯಾವ ವಾರ್ಡ್ನಲ್ಲಿ ಅನುದಾನ ಶಾಸಕರು ಕೊಟ್ಟಿರುವುದಿಲ್ಲ. ಆದರೆ ಜೆ ಡಿ ಎಸ್ ಆಗಲಿ ಇಲ್ಲ ಬಿ ಜೆ ಪಿ ಸದಸ್ಯರ ವಾರ್ಡ್ಗಳಲ್ಲಿ ಮೂರು ವಾರ್ಡ್, ಹದಿನಾಲ್ಕನೇ ವಾರ್ಡು, ಹದಿಮೂರನೇ ವಾರ್ಡು, ಏಳನೇ ವಾರ್ಡು ಅನುದಾನ ಕೊಟ್ಟಿರ್ತಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ತಾರತಮ್ಯ ಮಾಡ್ದಂಗೆ ಎಲ್ಲರನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.